Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಕೆನಡಾದಲ್ಲಿ ಎಸ್ ಒನ್ ವೀಸಾ ಆಧಾರದ ಮೇಲೆ ಮಾಸ್ಟರ್ ಡಿಗ್ರಿ ಮಾಡ್ತಿದ್ದ ಭಾರತೀಯ ವಿದ್ಯಾರ್ಥಿನಿ ದಿಢೀರ್ ಸಾವಿಗೀಡಾಗಿದ್ದಾರೆ. ಭಾರತದಲ್ಲಿ ಬಿಟೆಕ್ ಮಾಡಿ ಮೂರು ನಾಲ್ಕು ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಹಾಗೂ ಉದ್ಯೋಗ ಮಾಡಿ ಒಂದಷ್ಟು ಅನುಭವಗಳ ಜೊತೆಗೆ ಉನ್ನತ ಶಿಕ್ಷಣಕ್ಕಾಗಿ ಕೆನಡಾದ ಆಲ್ಬರ್ಟಾದಲ್ಲಿನ ಯೂನಿವರ್ಸಿಟಿಗೆ ಸೇರಿದ್ದರು. ಇನ್ನು ಮೂರೇ ತಿಂಗಳಲ್ಲಿ ಅವರ ವೀಸಾ ಅವಧಿಯು ಮುಕ್ತಾಯವಾಗ್ತಿತ್ತು. ಹಾಗೆ ಆಕೆಯ ಕೋರ್ಸ್ ಕೂಡ ಕಂಪ್ಲೀಟ್ ಆಗಿತ್ತು. ಆದರೆ ಈಗ ಆ ವಿದ್ಯಾರ್ಥಿಯೇ ಬದುಕಿಲ್ಲ.
ಕೆನಡಾದಲ್ಲಿ ಭಾರತೀಯ ವಿದ್ಯಾರ್ಥಿ ನಿಗೂಢ ಸಾವು, ಮಾಸ್ಟರ್ ಡಿಗ್ರಿಗೆ ಹೋದ ಮಗಳು ಬರ್ಲೇ ಇಲ್ಲ.
ಈಕೆಯ ಹೆಸರು ತಾನ್ಯಾ ತ್ಯಾಗಿ. ದಿಲ್ಲಿ ಮೂಲದ ಈ ಯುವತಿಯು ಕೆನಡಾದ ಯೂನಿವರ್ಸಿಟಿ ಆಫ್ ಕ್ಯಾಲ್ಗರಿಯಲ್ಲಿ ಮಾಸ್ಟರ್ ಡಿಗ್ರಿ ಮಾಡ್ತಿದ್ರು. ಇನ್ನು ಕೆಲವೇ ತಿಂಗಳಲ್ಲಿ ಇವರ ಓದು ಮುಗಿದು ಭಾರತಕ್ಕೆ ವಾಪಸ್ಸಾಗುವ ಪ್ಲಾನ್ ಇತ್ತು. ಆದರೆ ವಿಧಿಯಾಟ ಬೇರೆಯಾಗಿ ಜೂನ್ ಹತ್ತೊಂಬತ್ತು ಭಾರತೀಯ ಕಾಲಮಾನದ ಪ್ರಕಾರ ರಾತ್ರಿ ವೇಳೆಗೆ ತಾನ್ಯಾ ಸಾವಿನ ವಿಚಾರ ಬಹಿರಂಗವಾಗಿದೆ. ಕೆನಡಾದ ವ್ಯಾಂಕ್ಯೂವರ್ನಲ್ಲಿರುವ ಭಾರತದ ಕಾನ್ಸುಲೇಟ್ ಕೇಂದ್ರವು ಇದರ ಬಗ್ಗೆ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದೆ. ಆದರೆ ಆಕೆಯ ಪ್ರಾಣ ಪಕ್ಷಿ ಹಾರಿ ಹೋಗೋಕೆ ಏನು ಕಾರಣ, ಆಕೆಗೆ ಏನಾಗಿತ್ತು, ಆಕೆಯ ಜೊತೆಗೆ ಯಾರಿದ್ದರು ಅನ್ನೋ ಯಾವ ಮಾಹಿತಿಯನ್ನು ಕಾನ್ಸುಲೇಟ್ ಹಂಚಿಕೊಂಡಿಲ್ಲ. ಅಂದಹಾಗೆ ಕೆನಡಾದಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಸಾವು ಇದೇ ಮೊದಲಲ್ಲ. ಬೇರೆ ಬೇರೆ ಕಾರಣಗಳಿಂದಾಗಿ ವಿದ್ಯಾರ್ಥಿಗಳು ಭಾರತೀಯ ಮೂಲದವರು ಮೃತಪಟ್ಟಿರುವ ಹಲವು ಪ್ರಕರಣಗಳು ನಡೆದಿವೆ. ಇದೇ ವರ್ಷ ಏಪ್ರಿಲ್ನಲ್ಲಿ ಒಟ್ಟಾವದಿಂದ ನಾಪತ್ತೆಯಾಗಿದ್ದ ಇಪ್ಪತ್ತೊಂದು ವರ್ಷ ವಯಸ್ಸಿನ ವಂಶಿಕ ಸೈನಿ ಶವವಾಗಿ ಪತ್ತೆಯಾಗಿದ್ದರು. ಅದಕ್ಕೂ ಕೆಲವೇ ದಿನಗಳ ಮೊದಲು ವಿದ್ಯಾರ್ಥಿನಿ ಹರ್ಸಿಮ್ರತ್ ರಾಂಧವ ಶೂಟೌಟ್ನ ನಡುವೆ ಗುಂಡೇಟಿಗೆ ಬಲಿಯಾಗಿದ್ದರು. ಯಾರದೋ ತಪ್ಪಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಿನ ಹರ್ಸಿಮ್ರತ್ ಜೀವ ಬಿಟ್ಟರು. ಈಗ ತಾನ್ಯಾ ತ್ಯಾಗಿ ಸಾವಿಗೀಡಾಗಿದ್ದಾರೆ. ಈವರೆಗೂ ಆಕೆಯ ಸಾವಿಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ವಕೀಲರೊಬ್ಬರು ಎಕ್ಸ್ ನಲ್ಲಿ ಮಾಡಿರುವ ಪೋಸ್ಟ್ ಪ್ರಕಾರ ಆಕೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಅವರ ಮೃತದೇಹವನ್ನು ಭಾರತಕ್ಕೆ ತರಲು ಕುಟುಂಬವು ಪ್ರಧಾನಿ ಮೋದಿ ಅವರ ಸಹಾಯವನ್ನ ಕೋರಿದೆ.
ದಿಲ್ಲಿ ಮೂಲದ ತಾನ್ಯಾ ತ್ಯಾಗಿ.
ತಾನ್ಯಾ ಸಾವಿಗೆ ಸಂತಾಪ ಸೂಚಿಸಿರುವ ವ್ಯಾಂಗ್ಲೋರ್ನಲ್ಲಿನ ಭಾರತದ ಕಾನ್ಸುಲೇಟ್ ಆಕೆಯ ಮನೆಯವರಿಗೆ ಅಗತ್ಯ ಸಹಕಾರ ಕೊಡುವುದಾಗಿಯೂ ತಿಳಿಸಿದೆ. ಆಕೆಯ ಅಕಾಲಿಕ ನಿಧನದ ಬಗ್ಗೆ ಮಾತ್ರ ತಿಳಿಸಿದ್ದು ಸಾವಿಗೆ ಕಾರಣವೇನು ಅನ್ನೋದನ್ನ ತಿಳಿಸಿಲ್ಲ. ಸದ್ಯದ ಮಾಹಿತಿಯ ಪ್ರಕಾರ ತಾನ್ಯಾ ತ್ಯಾಗಿ ಉತ್ತರ ದಿಲ್ಲಿ ಮೂಲದವರು ಎಂಬ ಮಾಹಿತಿಯಷ್ಟು ಸಿಕ್ಕಿದೆ. ಆಕೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದಲ್ಲಿ ಸ್ನಾತಕೋತ್ತರ ಪದವಿ ಪಡೆಯುತ್ತಿದ್ದರು. ಅವರು ಜಿಪಿ ಇನ್ಸ್ಟಿಟ್ಯೂಟ್ ಆಫ್ ಇನ್ಫಾರ್ಮೇಶನ್ ಟೆಕ್ನಾಲಜಿಯಲ್ಲಿ ಬಿಟೆಕ್ ಪೂರ್ಣಗೊಳಿಸಿದ್ದಾರೆ. ಈ ಹಿಂದೆ ದಿಲ್ಲಿ ಮೆಟ್ರೋ ಮಾರ್ಟ್ ಸ್ಟೋರ್ನಲ್ಲಿ ರಿಟೇಲ್ಸ್ ಸೇಲ್ಸ್ ಮ್ಯಾನೇಜರ್ ಆಗಿ ಆಕೆ ಕೆಲಸ ಮಾಡುತ್ತಿದ್ದರು ಅನ್ನೋ ಮಾಹಿತಿಯು ಲಿಂಕ್ಡ್ ಇನ್ ಪ್ರೊಫೈಲ್ನಿಂದ ಗೊತ್ತಾಗಿದೆ.
ಉತ್ತರಾಖಂಡದ ಜೆಪ್ಪಿ ಎಡಿಬಲ್ ಪ್ರಾಡಕ್ಟ್ ಪ್ರೈವೇಟ್ ಲಿಮಿಟೆಡ್ ನಲ್ಲಿ ಇಂಟರ್ನ್, ಜಾಸ್ಪರ್ ಕೋಲಿನ್ ರಿಸರ್ಚ್ ನಲ್ಲಿ ಮಾರುಕಟ್ಟೆ ಸಂಶೋಧನಾ ಸಹಾಯಕಿಯಾಗಿದ್ದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜಸ್ಥಾನ ಎನ್ವಿರೋ ಲ್ಯಾಬ್ನಲ್ಲಿ ಗುಣಮಟ್ಟ ನಿಯಂತ್ರಣ ವಿಭಾಗದಲ್ಲಿ ಇಂಟರ್ನ್, ಎರಡ್ ಸಾವಿರದ ಹದಿನೆಂಟರಲ್ಲಿ ಗುರ್ಗಾಂವ್ನ ಡಿಪಿ ಜಿಂದಾಲ್ ಗ್ರೂಪ್ಸ್ ನಲ್ಲಿ ಬಿಸಿನೆಸ್ ಡೆವಲಪ್ಮೆಂಟ್ ಇಂಟರ್ನ್ ಆಗಿ ಆಹಾರ ಉತ್ಪನ್ನಗಳ ಮಾರುಕಟ್ಟೆಯ ಅನುಭವಗಳನ್ನ ಪಡೆದಿದ್ದರು. ಇಶು ತ್ಯಾಗಿ ಹೆಸರಿನ ಅಡ್ವೊಕೇಟ್ ಒಬ್ಬರು ಎಕ್ಸ್ ಪೋಸ್ಟ್ ನಲ್ಲಿ ತಾನ್ಯಾ ಬಗ್ಗೆ ಬರೆದುಕೊಂಡಿದ್ದು, ತಾನ್ಯಾ ತ್ಯಾಗಿ ಈಶಾನ್ಯ ದಿಲ್ಲಿಯ ವಿಜಯ್ ಪಾರ್ಕ್ನ ನಿವಾಸಿ. ಅವರು ಕೆನಡಾಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಹೋಗಿದ್ದರು. ಜೂನ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಹೃದಯಾಘಾತದಿಂದ ಆಕೆ ನಿಧನರಾದರು. ವಿದ್ಯಾರ್ಥಿನಿಯ ಮೃತದೇಹವನ್ನ ಭಾರತಕ್ಕೆ ತರಲು ಪ್ರಧಾನಿ ಮೋದಿ ಅವರ ಸಹಾಯವನ್ನ ಕುಟುಂಬವು ಕೋರಿದೆ ಎಂದು ಪೋಸ್ಟ್ ಮಾಡಿದ್ದಾರೆ. ಹಾಗೆ ತಾನ್ಯಾ ಅವರ ತಂದೆಯ ಹೆಸರು ವಿಪುಲ್ ತ್ಯಾಗಿ ಎಂದು ಪ್ರಕಟಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಮಾಹಿತಿಯ ಪ್ರಕಾರ ಕೆನಡಾದಲ್ಲಿ ಸುಮಾರು ಹದಿಮೂರು ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ಕೆನಡಾ, ಅಮೆರಿಕ ಸೇರಿದಂತೆ ವಿದೇಶಗಳಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಕೆನಡಾದಲ್ಲಿ ಸುಮಾರು ನಾಲ್ಕು ಲಕ್ಷ ವಿದ್ಯಾರ್ಥಿಗಳಿರುವುದು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದಿಂದ ತಿಳಿದು ಬಂದಿದೆ. ಉತ್ತಮ ಶಿಕ್ಷಣ, ಹೊಸ ಅನುಭವ ಪಡೆಯೋಕೆ ವಿದೇಶಗಳಲ್ಲಿ ಕೋರ್ಸ್ ಮಾಡೋದು ಒಳ್ಳೆಯದೇ. ಆದರೆ ಇಂತಹ ದುರಂತಗಳು ನಡೆದಾಗ ನಮ್ಮ ಮಕ್ಕಳು ನಮ್ಮ ಮುಂದೆಯೇ ಇದ್ದಿದ್ರೆ ಚೆನ್ನಾಗಿತ್ತು ಅನಿಸೋದು ಸುಳ್ಳಲ್ಲ. ಇದಾಗಿತ್ತು ಈ ಕ್ಷಣದ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka website, YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.